ಎಲ್ಲರಿಗೂ ನಮಸ್ಕಾರಗಳು. ಇಂದು ನಾನು ಮಾತನಾಡಲು ಬಯಸುವ ವಿಷಯ ನನ್ನ ಶಾಲೆ. ನನ್ನ ಶಾಲೆ ನನ್ನ ಎರಡನೆಯ ಮನೆ ಇದ್ದಂತೆ. ಮನೆಯ ನಂತರ ನನ್ನ ಹೆಚ್ಚಿನ ಸಮಯವನ್ನು ಶಾಲೆಯಲ್ಲಿ ಕಳೆಯುತ್ತೇನೆ. ನನ್ನ ಶಾಲೆ ಸುಂದರವಾಗಿದೆ. ಅಲ್ಲಿನ ಕೋಣೆಗಳು ಸುಂದರವಾದ ಚಿತ್ರಗಳಿಂದ ತುಂಬಿವೆ. ನಮ್ಮ ಶಾಲೆಯ ಎದುರು ಸುಂದರವಾದ ಗಿಡಮರಗಳಿವೆ. ಅಲ್ಲಿ ವಿವಿಧ ಜಾತಿಯ ಹೂಗಳು ಬೆಳೆಯುತ್ತವೆ. ನಮ್ಮ ಶಾಲೆಯ ಎದುರು ದೊಡ್ಡ ಆಟದ ಮೈದಾನವಿದೆ. ಅಲ್ಲಿ ನಾವು ಕಬಡ್ಡಿ, ಖೋ ಖೋ, ವಾಲಿಬಾಲ್, ಥ್ರೋಬಾಲ್ ನಂತಹ ಆಟಗಳನ್ನು ಆಡುತ್ತೇವೆ. ಜೊತೆಗೆ ಗ್ರಾಮೀಣ ಕ್ರೀಡೆಗಳಾದ ಲಗೋರಿ, ಕುಂಟಾಬಿಲ್ಲೆ, ಕಣ್ಣಾಮುಚ್ಚಾಲೆ ಆಟಗಳನ್ನು ಸಹ ಆಡುತ್ತೇವೆ. ನಮ್ಮ ಶಾಲೆಯಲ್ಲಿ ಉತ್ತಮ ಶಿಕ್ಷಕರಿದ್ದಾರೆ. ನಮ್ಮ ಶಿಕ್ಷಕರು ಪಾಠದ ಜೊತೆಗೆ ಆಟವನ್ನು ಆಡಿಸುತ್ತಾರೆ. ನಮ್ಮನ್ನು ನಗಿಸುತ್ತಾರೆ, ಕುಣಿಸುತ್ತಾರೆ, ಯೋಗಾಸನ ಕಲಿಸುತ್ತಾರೆ, ವ್ಯಾಯಾಮ ಮಾಡಿಸುತ್ತಾರೆ. ಶಿಸ್ತು, ಸಂಯಮ, ಹೊಂದಾಣಿಕೆಯ ಗುಣಗಳನ್ನು ಬೆಳೆಸಿಕೊಡುತ್ತಾರೆ. ಒಗ್ಗಟ್ಟಿನ ಮಹತ್ವ ತಿಳಿಸಿಕೊಡುತ್ತಾರೆ. ಒಟ್ಟಿನಲ್ಲಿ ನನ್ನ ಶಾಲೆ ಮತ್ತು ನನ್ನ ಗುರುಗಳು ನನಗೆ ಸದಾ ಅಚ್ಚುಮೆಚ್ಚು. ಧನ್ಯವಾದಗಳು. ಇದೇ ರೀತಿಯ ಸಾಕಷ್ಟು ವಿಡಿಯೋಗಳಿಗಾಗಿ ತಪ್ಪದೆ ಪ್ಲೇಲಿಸ್ಟನ್ನು ನೋಡಿ.